ಝಳಕಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ, ಡಿಗ್ರಿ ಕಾಲೇಜಿಗೆ, ಗ್ರಾಮ ಪಂಚಾಯತ್ ಮತ್ತು ಪೊಲೀಸ್ ಠಾಣೆಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಡಾಕ್ಟರ್ ತಿಪ್ಪೇಸ್ವಾಮಿ ಕೆ ಟಿ ಅವರು ದಿಢೀರನೆ ಭೇಟಿ ನೀಡಿದರು. ಹೌದು ವೀಕ್ಷಕರೇ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಡಾಕ್ಟರ್ ತಿಪ್ಪೇಸ್ವಾಮಿ ಕೆ ಜಿಯವರು ಇಂದು ಝಳಕಿ ಗ್ರಾಮಕ್ಕೆ ಅಚಾನಕವಾಗಿ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಝಳಕಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಹಾಗೂ ಡಿಗ್ರಿ ಕಾಲೇಜಿಗೆ ಮತ್ತು ಗ್ರಾಮ ಪಂಚಾಯತಿಗೆ, ಅದರೊಂದಿಗೆ ಪೊಲೀಸ್ ಠಾಣೆಗೆ ಸದಸ್ಯರು ಭೇಟಿ ನೀಡಿ ಪ್ರತಿ ತಿಂಗಳಿಗೆ ಪಂಚಾಯತಿಯಲ್ಲಿ ಮಕ್ಕಳ ಕುರಿತು ನೀತಿ, ಕಾನೂನು, ಕ್ರಿಯಾಯೋಜನೆ, ಶಿಕ್ಷಣ, ಮಾಹಿತಿ ಹಂಚಿಕೆ, ಸಾಹಿತ್ಯ ತರಬೇತಿ, ಕಾರ್ಯಾಗಾರ, ಮಕ್ಕಳನ್ನು ಕುರಿತು ಪ್ರಚಾರ ಮತ್ತು ಆಂದೋಲನ, ವಿಕಾಸ ಸಂಬಂಧಿತ ಸಂಶೋಧನೆ, ಹಕ್ಕುಗಳ ಕುರಿತು ಸಾಹಿತ್ಯ ರಚನೆ, ಪದವೀಧರ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ಈ ಎಲ್ಲ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಪ್ರತಿಪಾದನೆ ಮತ್ತು ವಸೂಲಿ ಇಂತಹ ಚಟುವಟಿಕೆಗಳನ್ನು ಮಾಡಿ ಮಕ್ಕಳಲ್ಲಿ ಅರಿವು ಮೂಡಿಸಬೇಕು. ಸಭೆಗೆ ಸಿ ಆರ್ ಸಿ ಮತ್ತು ಗ್ರಾಮಕ್ಕೆ ಸಂಬಂಧಿಸಿದ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಸಣ್ಣಪ್ಪ ತಳವಾರ್, ಪವನ್ ಪಾಟೀಲ್, ರವಿಕುಮಾರ್ ಹೂಗಾರ್ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಅದರೊಂದಿಗೆ ಸದಸ್ಯರು ತಿಳಿಸಿರುವ ವಿಷಯಗಳನ್ನು ಚಾಚು ತಪ್ಪದೆ ಪಾಲಿಸುತ್ತೇವೆ ಮತ್ತು ಅದಕ್ಕೆ ಸರಿಯಾಗಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಉತ್ತರಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಶೇಖರಗೌಡ ರಾಮತ್ನೂರ್, ಶಶಿ ಕಾಸುಂಬೆ, ಶಬ್ಬೀರ್ ಮುಲ್ಲಾ, ಶ್ರೀಶೈಲ್ ಬಿರಾದಾರ್ ಹಾಗೂ ಎಲ್ಲ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಇದ್ದಿದ್ರಲ್ಲಿ ಚೆನ್ನಾಗ್ ಮಾಡಿದ್ರಪ್ಪ, ಖುಷಿ ಆಯ್ತು ನಿಮ್ ಪಂಚಾಯತಿ ನೋಡಿ.
ಹಾಂ ಸರ್. ಹಾಂ ಸರ್, ಇದಕ್ಕೆಲ್ಲ ಅದೇ ಅಧ್ಯಕ್ಷರದು ಮತ್ತು ಅಧಿಕಾರಿಗಳ ಸಹಾಯ ಇದೆ ಸರ್.
ಹಾ, ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟಿದ್ದೀರಿ. ಹಾ, ನೋಡಿ, ಮೂಲಭೂತ ಸೌಕರ್ಯ ಚೆನ್ನಾಗ್ ಮಾಡಿದಿರಿ.
ಹಾಂ ಹಾಂ ಸರ್,
ನಾವೀಗ ಹೇಳಿರೋ ಕಮಿಟಿಗಳೆಲ್ಲ ಫಾರ್ಮ್ ಆಗಿ ಅದೊಂದು ಇವ್ರಿಗೆ ಆ, ನಾವು ಹೇಳ್ತಾ ಇರೋದು,
ಮಾಡ್ತೀವಿ ಸರ್. ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟೇಜ್ ಮಾಡ್ತೀವಿ
ಮಾಡ್ತೀವಿ ಸರ್.
ನೀವು ಆ, ಮಾ- ಅದನ್ನ ಮಾಡಿದ್ರೆ ಮಾತ್ರ ಇನ್ನು ಉಳ್ದದ್ ಇದಕ್ಕೆಲ್ಲ ವ್ಯಾಲ್ಯೂ ಬರುತ್ತೆ ಇವ್ರೆ.
ಆಯ್ತು ಸರಿ ಸರ್.
ಚೆನ್ನಾಗ್ ಮಾಡ್ಸಿ. ಮಕ್ಳು ಬಂದು ಹೋಗ್ತಾರ?
ಹ್ಞೂ
ಸರ್ ಸರ್ ಬರ್ತಾರೆ ಸರ್.
ಯಾರು ನೀವು ಗ್ರಂಥಪಾಲಕರ?
ಹ್ಞೂ
ಇವ್ರೆ ಒಳ್ಳೆ ಕೆಲಸ ಮಾಡ್ತಾರೆ. ಬರ್ಲಿಲ್ಲ ಅಂದ್ರೆ ಅವ್ರು ಹೋಗಿ ಒಂದ್ಸತಿ ತಮ್ಮ ಗಾಡಿ ಮೇಲೆ ತೊಗೊಂಬಂದು ಕುಡ್ಸ್ಕೊಂಡು ಅವ್ರಿಗೆಲ್ಲ ಸಹಾಯ ಮಾಡ್ತಾರೆ ಸರ್.
ಹ್ಞೂ
ಹಾಂ
ಟ್ರೈನಿಂಗ್ ಆಯ್ತಾ ನಿಮ್ಗೆ?
ಹ್ಞೂ ಆಗಿದೆ ಸರ್.
ಆಗಿದೆ ಸರ್.
ಹ್ಞೂ ಸರ್.
ಟ್ರೈನಿಂಗ್
ಸಂಡೇ ಸಂಡೇ ಕೂಡ ಚಲೋ ಇರ್ತದೆ ಸರ್.
ಸಂಡೇಸು ಓಪನ್ ಇರ್ತಾರೆ ಸರ್.
ಸಂಡೇ ಸ್ಯಾಟರ್ಡೆ ಹ್ಞೂ, ಮಾಡ್ತೀವಿ ಸರ್.
ಕಂಪ್ಯೂಟರ್ ಎಲ್ಲ ಯೂಸ್ ಮಾಡ್ತೀರಿ?
ಎಲ್ಲ ನೀಟ್ನೆಸ್ ಇದೆ, ಎಲ್ಲ ಓಕೆ ಇದೆ ಸರ್, ಏನು ತೊಂದರೆ
ಇಂಟರ್ನೆಟ್ ಕನೆಕ್ಷನ್ ಸಿಕ್ಕಿದ್ಯಾ?
ಹ್ಞೂ, ಸಿಕ್ಕಿದೆ ಸರ್.
ಹಾ, ಸಂಡೇ ಮತ್ತು ಸ್ಯಾಟರ್ಡೆ ವಿಶೇಷ ಕಾರ್ಯಕ್ರಮಗಳು ಮಾಡಕ್ಕಿದೆಯಲ್ಲ, ಸರ್ಕ್ಯುಲರ್ ಕತೆ ಬರೆಯೋಣ, ಹಾ ಹಾ ಅದೆಲ್ಲ ಮಾಡ್ತಾ ಇದ್ದೀರಿ, ಅಪ್ಡೇಟ್ ಆಗ್ತಾ ಇದೆ.
ಸ್ಯಾಟರ್ಡೆ ಫುಲ್. ಹ್ಞೂ, ಮಾಡಕತ್ತೀವಿ ಸರ್, ಮಾಡ್ತೀವಿ ಸರ್. ಕತೆ ಬರೋಣ ಮನೆ ಜಾಸ್ತಿ ಐತೆ ಸರ್ ಸ್ಯಾಟರ್ಡೆ. ಹ್ಞೂ, ಮಾಡ್ತೀವಿ ಸರ್. ಮಾ ಮಾಡ್ತೀವಿ ಸರ್.
ಚೆನ್ನಾಗಿ ಇಟ್ಕೊಂಡಿದ್ದೀರ, ಒಳ್ಳೆ ಒಳ್ಳೆ.
ಸರ್. ಇದು ನಾವು ಓಲ್ಡ್ ಬಿಲ್ಡಿಂಗ್ ಇತ್ತು ಸರ್, ಇದನ್ನ ನಾವು ಬಳಕೆ ಮಾಡ್ಕೊಂಡಿವಿ ಸರ್.
ಹಾ, ಇದು ನಿಮ್ ಪಂಚಾಯತಿ.
ಹಾಂ ಸರ್, ಓಲ್ಡ್ ಬಿಲ್ಡಿಂಗ್ ಸರ್.
ಯಾರಿದ್ದಾರೆ? ಇದ್ದಾರಾ? ಸ್ಟೇಷನ್ ಇನ್ಚಾರ್ಜ್ ಎಲ್ಲಿ ಹೋಗಿದ್ದಾರೆ?
ಸರ್ ಸರ್ ಸಂಯುಕ್ತ ಕರ್ನಾಟಕ
ಹ್ಞೂ ಚರ್ಚಣ
ಈ ಬಿಜಾಪುರ ಸರ್.
ಮೀಟಿಂಗ್ ಇದೆಯಾ?
ಬಿಜಾಪುರ.
ನಾವು ಇರೋದು ಜರ್ಪಿನೇ ಸರ್ ಇಲ್ಲಿ.
ಈಗ ಯಾರು ಸದ್ಯಕ್ಕೆ ಎ ಎಸ್ I ಅವ್ರು ಯಾರು ಇದ್ದಾರಾ? ಯಾರು ಇಲ್ಲ. ಇನ್ಚಾರ್ಜ್ ಯಾರು ಇರ್ತೀರಿ?
ಸಿ ಡಬ್ಲ್ಯೂ ಪಿ ಯಾರು? ಎಚ್ ಜೆ ಪಿ ಅದಾರ ಇಲ್ಲಿ ಮಾಡಿದ್ರದ ಇಲ್ಲ? ಎಚ್ ಜೆ ಪಿ ಮಾಡಿದ್ರಿಲ್ಲ? ಎಲ್ಲಿದೆ? ಎಲ್ಲಿ ಬೋರ್ಡು ಏನು ಕಾಣೋದಲ್ರಿ? ಮಕ್ಕಳ ಸಹಾಯವಾಣಿ ಕಾಣಿಸ್ತಾ ಇಲ್ಲ, ಬೋರ್ಡ್ ಕಾಣಿಸ್ತಾ ಇಲ್ಲ.
ಯಾರು ಎಸ್ I ಯಾರಾದ್ರು ಇದಾರ ಯಾರಾದ್ರು?
ಎ ಎಸ್
ಯಾರೊಬ್ರು ಹೇಳಿ ಬರ್ರಿ, ಎಲ್ಲಿದಾರ?
ಬರ್ರಿ ಪೊಲೀಸ್, ನೀವಿಬ್ರು ಬರ್ರಿ ಈಗ. ಯಾರಿದ್ದಾರೆ ಅವರು?
ಬರ್ರಿ. ಯಾರಾದ್ರೂ ಇದ್ದವ್ರು ಬರ್ರಿ.
ಬರ್ರಿ, ಯಾರು ಯಾರು ಮಾತಾಡ್ಬೇಕು?
ಬರ್ರಿ.
ಎಚ್ ಜೆ ಪಿ ಒಂದು ಗೊತ್ತದಲ್ರಿ ನಿಮ್ಗ?
ಮಕ್ಕಳ ಬಗ್ಗೆ.
ಹಾ, ಮಕ್ಕಳ ರಿಜಿಸ್ಟರ್ ಮಾಡಿದ್ರಿ?
ಅದೇನೋ ಸಿ ಎಂ
ಹಾ, ತೋಡ್ರಿ ರಿಜಿಸ್ಟರ್ ತೋಡ್ರಿ, ತೆರೆದ ಮನೆ ಕಾರ್ಯಕ್ರಮ ರಿಜಿಸ್ಟರ್ ತೋಡ್ರಿ.
ರಿಜಿಸ್ಟರ್ ರಿಜಿಸ್ಟರ್ ಡಿ ಸಿ ಆಫೀಸ್ನವರು ಎಲ್ಲ ಸರ್ ಚೆಕ್ ಮಾಡಕ್ಕೆ ಹೋಗಿ ಕೊಡ್ತೀನಿ ಸರ್.
ಡಿ ಸಿ ಆರ್ ಅಂದ್ರೆ ಒಯ್ದಾರ ಸುತ್ತ ಇಲ್ಲಿ.
ಇಲ್ಲ ಸರ್, ಅವ್ರು ಚೆಕ್ ಮಾಡಕ್ಕೆ ತೊಗೊಂಡಾರ ಸರ್, ಹೊಳ್ಳಿ ಕೊಡ್ತೀನಿ ಸರ್. ಇದು ಅದ್ರ ಮಾಹಿತಿ ಇದೆ ಸರ್, ತೆಗೆದು.
ಬಾ ನಿಮ್ ಪಿ ಎಸ್ I ಬರ್ಲಾ ಕೇಳಪ್ಪ.
ಮಕ್ಕಳ ಗ್ರಾಮ ಸಭೆ ಇದೆಯಾ? ಮಕ್ಕಳ ಗ್ರಾಮ ಸಭೆ ಇದೆಯಾ?
ನಿಮ್ ಪಿ ಎಸ್ I ಇದ್ದಾರ, ಮೀಟಿಂಗ್ ಬರ್ಲಾ ಕೇಳಪ್ಪ ಮೀಟಿಂಗ್.
ಸರ್, ಹಂಗೆ ಸ್ವಲ್ಪ ಎಲ್ಲರಿಗೂ ಬಾಯಿ ಒಳಗೆ
ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಅಂತ ವಿಕಲಚೇತನರ ಅಂಗವಿಕಲತೆ ನೋಡೋದಕ್ಕೆ ಒಬ್ರು ಅಧಿಕಾರಿ ಇರ್ತಾರೆ, ಇದ್ದಾರಾ? ಇಲ್ಲ.
ಸರಿ ಸರ್.
ಇವ್ರಿಗೆ ಗೊತ್ತಿಲ್ಲಲ್ಲ, ಮತ್ತೆ ನಿಮಗೆ ಗೊತ್ತಿದ್ರಾಗಲ್ಲ, ಅವ್ರಿಗೆ ಗೊತ್ತಿರ್ಬೇಕು ತಾನೆ? ಅವ್ರು ರಿವ್ಯೂ ಮಾಡ್ಬೇಕಲ್ಲ ಅವ್ರನ್ನೆಲ್ಲ ಕರೆದು. ಎರಡು ಪ ಐದು ಪರ್ಸೆಂಟ್ ಅನುದಾನ ವಿಕಲಚೇತನರಿಗಿದೆ. ಅದರಲ್ಲಿ ಬಿಲೋ ಏಯ್ಟೀನ್, ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಎಷ್ಟು ಜನಕ್ಕೆ U D I D card ಆಗಿದೆ? ಇಲ್ಲ ಅಂದ್ರೆ ಆಗಲ್ಲ. ನೋಡಿ, ಈಗ ಮಾಹಿತಿ ಕೇಳಿದ್ರೆ ಇಲ್ಲ ಇಲ್ಲಿ. ಹಾ?
ಇದೆ ಸರ್, ಇದೆ ಸರ್.
ಮಹಿಳಾ ದೌರ್ಜನ್ಯ ಸಮಿತಿ ಇಲ್ಲ. ಮಹಿಳೆಯರು ಇದು ಪಾಶ್ ಪಾಶ್ ಆಕ್ಟಿಂದ ಬಂದಿರೋದು ನಿಮ್ಗೆ ಪಾಶ್ ಕಮಿಟಿ. ಆದ್ರೆ ನಾವು ಕೇಳ್ತಾ ಇರೋದು ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ. ಸೂಪರ್ವೈಸರ್ ಯಾರಿದ್ದಾರೆ ಇವಾಗ? ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ವಾ ಅಂಗನವಾಡಿ ಸೂಪರ್ವೈಸರ್? ಇಲ್ಲಿ ಈ ಪಂಚಾಯತಿಲಿ ಬರುತ್ತೆ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಇರ್ಬೇಕಲ್ಲ, ಇರ್ಬೇಕಲ್ಲ.
ಕರೀರಿ ಮೇಡಮ್, ಕರೀರಿ ಕರೀರಿ.
ಸಿ ಆರ್ ಪಿ ಬಿ ಒ ಬಂದಿದ್ರು, ಎಲ್ಲ ಹೋದ್ರ? C R P committee member, beat police one of the member ಇಲ್ಲಿ ಮೀಟಿಂಗಿಗೆ ಬರ್ತಾರ?
B ಪೊಲೀಸರು ಸರ್, ಅಂಗನವಾಡಿ ಆಶಾ.
ಮೂರ್ ತಿಂಗಳಿಗೊಮ್ಮೆ ಇವರೆಲ್ಲ ನನಗೆ ಹೇಳ್ತಾರೆ, ಹೆಸರು ಹೇಳಿರೋರೆಲ್ಲ ಗೊತ್ತೇ ಇಲ್ಲ.
ಇಲ್ಲ, ಬರಲ್ಲ ಸರ್.
ಮತ್ ಮಾಡ್ಬೇಕಲ್ಲ.
ಸರ್, ತಪ್ಪು ತಪ್ಪು ಅಂತ ಹೇಳ್ಬಿಟ್ಟು ಸರ್, ಬರಲ್ಲ.
ಬರಲ್ಲ.
ಬರಲ್ಲ ಸರ್.
ಹೌದು, ಸರಿ ಬಿಡಿ, ಇದು ಅರ್ಥ ಆಯ್ತು ಏನೇನಿದೆ ಅಂತ.
ಸರ್, ಯಾರು ಒಬ್ರು ಅಂತ ಮೇಲಧಿಕಾರಿ ಯಾರು ಒಬ್ರು ಇಲ್ಲಿ ಸರ್ಕಾರ ಇಲ್ಲ ಸರ್.
ಲಾಸ್ಟ್ ಇನ್ನೊಂದು ಎರಡು ಪ್ರಶ್ನೆಗಳು. ಎರಡು ಪರ್ಸೆಂಟ್ ನಿಮ್ಮ ಅನುದಾನದಲ್ಲಿ ಸ್ಪೋರ್ಟ್ಸ್ಗೆ ಕೊಡ್ಬೇಕು ಅಂತಿದೆ, ಏನ್ ಖರ್ಚು ಮಾಡ್ತೀರಿ?
ಹಾಂ ಸ್ಕೂಲ್ಗೆ ಒಯ್ದು ಕೊಟ್ಟಿದ್ದಾರೆ ಸರ್.
ಏನ್ ಕೊಟ್ಟಿದ್ದೀರಿ?
ಅವರು ಕ್ರೀಡಾ ಕಿಟ್ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದೀರಿ, ಓಕೆ ಗುಡ್.
ಹಾಂ ಸರ್, ಕೊಟ್ಟಿದ್ದಾರೆ.
ಈ ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು percent S C S T ಅನುದಾನದಲ್ಲಿ ಏನ್ ಹೆಂಗ್ ಬಳಸ್ತಿದ್ದೀರಿ ಅಮೌಂಟ್?
ರಜಪೂತ್ ಸರ್ ಕೊಟ್ಟಾರ ಸರ್, ಫಾರೆಸ್ಟ್ ಸರ್ ಇದ್ರು ಕೊಟ್ಟಾರ. ಹಾಂ
ಆ ಸಮುದಾಯಕ್ಕೆ ಮಾತ್ರ ಅದು ಸೀಮಿತ.
ಏನ್ ಕೊಡ್ ಆಯ್ತು, ಅದೇ ಸಮುದಾಯಕ್ಕೇನೆ.
ಹಾಂ ಅಲ್ಲಿ ನೈರ್ಮಲ್ಯೀಕರಣ ಇಟ್ಟಿರ್ತೀವಿ ಸರ್.
ಏನ್ ಏನ್ ಕೊಡ್ತಿದ್ದೀರ ಅವ್ರು? ಅದನ್ನ ಹೆಂಗ್ ಬಳಸ್ತೀರಾ ಅಮೌಂಟ್?
ಆಮೇಲೆ ಸ್ವಲ್ಪ ನಮ್ಮ ಇದು ನಮ್ಮ ಹಳ್ಳಿ ವಾಸ್ತವ ಸ್ಥಿತಿ ಹೇಳ್ಬೇಕಂದ್ರ ಆ ಎಸ್ ಸಿ ಎಸ್ ಟಿ ಏರಿಯಾದಾಗ ಬರೇ ಹೊಲಸು ಗಂಟಿ ಇದು ಮನಿ ಕ್ಲೀನ್ ಮಾಡೋದ್ರಾಗೆ ಅಲ್ಲಿ ಅನುದಾನ ಮಾಡೀವಿ ಸರ್.
ಅನುದಾನ.
ಆಮೇಲೆ ಮಚ್ಚರ್ಗೆ ಇದು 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 ಮಾಡೋದು ಅವೆಲ್ಲ ಸ್ವಲ್ಪ ಅನುದಾನ ಸ್ವಲ್ಪ ಕೊರತೆನೇ ಅದ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಆಮೇಲೆ ನಿರ್ಗತಿಕ ಸಹಾಯ, ಹೊಲಸು ಸಹಾಯ,
ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಐದು ಸಾವಿರ ರೂಪಾಯಿ ಅವ್ರಿಗೆ ಪಾಪ ತಿಳ್ಕೊಂಡ್ರೆ ಅಂತ ಕೊಡ್ತೀವಿ ಸರ್.
ಹಾ, ಆಮೇಲೆ ನಿರ್ಗತಿಕರು ಯಾರಾದರೂ ಸ್ವಲ್ಪ ತೀರ್ಕೊಂಡ್ರೆ ಅವರಿಗೂ ಸ್ವಲ್ಪ ಅನುದಾನ ಕೊಟ್ರೆ ಸರ್.
ಅವ್ರಿಗೆ ಕೊಡ್ತೀವಿ ಕೊಡ್ತೀವಿ ಸರ್.
ನೋಡಿ, ಅದರಲ್ಲೆಲ್ಲ ಬಿಲೋ ಏಯ್ಟೀನ್ ಅವ್ರಿಗೆ, ಅಂದ್ರೆ ಹದಿನೆಂಟು ವರ್ಷದ ಒಳಗಿನವ್ರಿಗೆ ದಯವಿಟ್ಟು ಹಣನ ಕೊಡಿ. ಕ್ಯಾಶ್ ಅವಾರ್ಡ್ ಎಲ್ಲ ಕೊಡಕ್ಕಿದೆ ಆ ಮಕ್ಳಿಗೆ. ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಹತ್ತನೇ ತರಗತಿಯಲ್ಲಿ ಮಾರ್ಕ್ಸ್ ಚೆನ್ನಾಗಿ ತೆಗ್ದಂತ ಮಕ್ಳಿಗೆ ಕ್ಯಾಶ್ ಅವಾರ್ಡ್ ಕೊಡಕ್ ಸ್ಕೋಪ್ ಇದೆ. ಇನ್ಫ್ಯಾಕ್ಟ್ ಯಾರಾದ್ರೂ ವೃತ್ತಿಪರ ಕೋರ್ಸ್ ಹೋದವ್ರಿಗೆ ಲ್ಯಾಪ್ಟಾಪ್ ಕೊಡಕ್ಕೆಲ್ಲ ಸ್ಕೀಮ್ ಇದೆಯಲ್ಲ, ನಿಮ್ಮ
ಹಾಂ
ಇದೆ ಸರ್, ಇದೆ ಸರ್, ಇದೆ ಸರ್.
ಇಪ್ಪತ್ತೈದು percent S C S T ಅನುದಾನ ಸುತ್ತೋಲೆ, ಅವನ್ನೆಲ್ಲ ಬಳಸ್ಕೊಳ್ಳಿ.
ಹಾಂ
ನೀವು ಕೊಡಿ. ನೋಡಿ, ನಿಮ್ಮ ಪಂಚಾಯತಿನಲ್ಲಿ ಮಾನ್ಯ ಅಧ್ಯಕ್ಷರೇ, ಎಲ್ಲ ಸದಸ್ಯರುಗಳು ಯಾರಿದ್ದೀರಾ, ಚೆನ್ನಾಗಿ ಇವನ್ನೆಲ್ಲ ನೀವು ಸುತ್ತೋಲೆ ಓದ್ಕೋಬೇಕು, ತಿಳ್ಕೋಬೇಕು. ಮಾಡಿಸಿದ್ರೆ ಮೂಲಭೂತ ಸೌಕರ್ಯಕ್ಕಿಂತ ಇವು ಹೆಚ್ಚು ಒಳ್ಳೆ ಹೆಸರು ಕೊಡುತ್ತೆ ನಿಮ್ಗೆ, ಹೌದ್ ತಾನೆ?
ಹೌದು ಹೌದು.
ಈಗ ನಾವ್ ಹೇಳ್ತಿರೋ ಎಷ್ಟು ವಿಚಾರಗಳಿದೆ ನೋಡಿ, ಇವನ್ನೆಲ್ಲ ಆಗಂಗ್ ನೋಡ್ಕೋಬೇಕು. ಈಗ ವಿಕಲಚೇತನರಿಗೆ ಒಂದು ಸ್ಪೆಷಲ್ ಗ್ರಾಮ ಸಭಾ ಆಗ್ಬೇಕು ಅಂತಿದೆ, ಏನಾದ್ರು ಆಗಿದ್ಯಾ?
ಹ್ಞೂ
ಬರೀ ಫಿಸಿಕಲಿ ಚಾಲೆಂಜ್ ಇರೋರ್ಗೆ ಇಲ್ಲಿ ಒಂದು ವರ್ಷದಲ್ಲಿ ಒಮ್ಮೆ ಮಾಡ್ಬೇಕು ಮಿನಿಮಮ್.
ಒಂದು ಮೀಟಿಂಗ್ ಒಂದು ಮೀಟಿಂಗ್
ಮಾಡಿದೀರಾ?
ಮಾಡ್ತೀವಿ ಸರ್.
ಆಗ್ತಾ ಇದೆಯಾ?
ಇಲ್ಲ
ಇಲ್ಲ, ಮಾಡಿಲ್ಲ, ನೋಟ್ ಮಾಡಿ.
ನೆಕ್ಸ್ಟ್ ಮಾಡ್ತೀವಿ ಸರ್. ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಗೊತ್ತಿಲ್ಲದಿದ್ರೆ ದಯವಿಟ್ಟು ಇಲ್ಲ ಅಂದ್ರೆ ಏನ್ ಸಮಸ್ಯೆ
ಇಲ್ಲ ಇಲ್ಲ,
ಹೌದು, ಇಲ್ಲ ಇಲ್ಲ,
ಇದೆ ಆದ್ರೂ ಮಾಡ್ಬೇಕು.
ಮಾಡ್ತೀವಿ ಸರ್, ಮಾಡ್ತೀವಿ.
ಎಸ್,
ನಾವು ನಿಮ್ಮನ್ನ ಯಾಕೆ ಕಬಳಿಸ್ಕೊಂಡಿದೀವಿ ಅಂದ್ರೆ, ಬರೀ ಆಫೀಸರ್ಸ್ ಕೇಳಿದ್ರೆ ಉಪಯೋಗ ಆಗಲ್ಲ, ನಿಮ್ಮಂತವ್ರು ಇದ್ರು.
ಇಲ್ಲ.